ಜನಪ್ರಿಯ ಮಾಜಿ ಶಾಸಕರು, ಹಳಿಯಾಳ dandeli ಜೋಯಿಡಾ ವಿಧಾನಸಭಾ ಕ್ಷೇತ್ರ ಕಂಡ ಅಪರೂಪದ ಅಪೂರ್ವ ಜನನಾಯಕರು, ಬಡವರ ಬಂಧು ಹಾಗೂ ಜನಸ್ನೇಹಿ ನಡವಳಿಕೆಯ ಹೆಮ್ಮೆಯ ರಾಜಕಾರಣಿಗಳು, bjp ರಾಜ್ಯ ಕಾರ್ಯಕಾರಿಣಿ ಸದಸ್ಯರೂ ಆಗಿರುವ ಸನ್ಮಾನ್ಯ ಶ್ರೀ ಸುನೀಲ್ ವಿ ಹೆಗಡೆಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ನರೇಂದ್ರ ಚೌವ್ಹಾಣ್, ನಗರಸಭಾ ಸದಸ್ಯರು, ನಗರಸಭೆ dandeli ಮತ್ತು bjp ಮುಖಂಡರು, dandeli. ಜನಸಾಮಾನ್ಯರೊಂದಿಗೆ, ಬಡವ ದೀನ ದಲಿತರೊಂದಿಗೆ ಸದಾ ಬೆರೆಯುವ ಹಾಗೂ ನಮ್ಮೆಲ್ಲ ಮಾರ್ಗದರ್ಶಕರಾಗಿರುವ ಜನನಾಯಕ ಸನ್ಮಾನ್ಯ ಶ್ರೀ ಸುನೀಲ್ ವಿ ಹೆಗಡೆಯವರಿಗೆ ಭಗವಂತ ಆಯುರಾರೋಗ್ಯವನ್ನು ಸದಾ ಅನುಗ್ರಹಿಸಲೆಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ನರೇಂದ್ರ ಚೌವ್ಹಾಣ್, ನಗರಸಭಾ ಸದಸ್ಯರು, ನಗರಸಭೆ dandeli ಮತ್ತು bjp ಮುಖಂಡರು, dandeli.